ರಮೇಶಣ್ಣ ಅಣ್ಣ ಏನೈತ್ರಿಪ್ಪ ಮಹಾತ್ಮರ ಕಡೆ ಮಾತನ್ನ ಹೇಳಿದ್ರು ಹೆಂಗ್ ಹೇಳಿದ್ರಿ ಸರ್ ಮಾತಾ ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು ಹೌದು ನುಡಿದರೆ ಸ್ಫಟಿಕದ ಸ್ಥಳಾಖೆ ಅಂತಿರಬೇಕು ಹೌದು ಹೌದು ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು ಹೌದು ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನು ನಮ್ಮ ಕೂಡಲ ಸಂಗಮ ದೇವ ಅನ್ನಂತ ಮಾತನ್ನ ಪ್ಪ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳಾರ ಹೌದು ಅದಕ್ಕೆ ಇವತ್ತಿನ ದಿವಸ ಬಹಳ ಅತಿ ಉತ್ತಮ ರೀತಿಯಿಂದ ಹಾ ಒಲಗಿ ಶಿವಸ್ಥಾನ ಸಾಗಿ ನಡೆದ ರಮೇಶ್ ಹೌದ್ರಿಪಾ ಅದಕ್ಕೆ ಸಂಧಿಗೊಂದು ಘರ್ಷಣೆಯನ್ನ ನಡಿಬೇಕಂತಕ್ಕಂತ ಮಾತನ್ನ ಸೂಚನೆಯನ್ನ ಸರ್ ಕೊಟ್ಟ ಪ್ರಕಾರದಾಗ ಹಾ ಅದನ್ನ ಹೆಂಗ ಘರ್ಷಣೆ ಅದ ಹಂಗ ಹೇಳಬೇಕನ್ನುವಂತ ಆತುರದಲ್ಲಿ ಪ್ರೇಮದಲ್ಲಿ ಹೌದು ಏನೋಬ್ರು ಅಣ್ಣಂದಿರು ಸಣ್ಣವಣಿಗೆ ಅಂದ್ರ ಹಿಂಗಲ್ಲ ಹಿಂಗತ್ ಹೇಳ್ಬೇಕಂತೇಳಿ ಒಂದು ಒಂದು ಸ್ವಲ್ಪ ಬೆದರಿಸಿದಾಗಿ ಘರ್ಷಣೆ ಹೇಳುವಲ್ಲಿ ಹೌದು ಆ ಇಸ್ಲಾಮ ಧರ್ಮದವರ ಮನೆಯಲ್ಲಿ ಅರಿಶಿನ ನೀರು ತೆಗೆದಿರ್ತಕ್ಕಂತ ಒಂದು ಘರ್ಷಣೆಯನ್ನ ಹೌದು ಅನುಭವಿ ಕಲಾವಿದ್ರೆ ಕೇಳಿದ್ರು ಹ ಅಲ್ಲಿ ಯಾಕೆ ತೆಗೆದ್ರು ಏನು ಕಾರಣಕ್ಕೆ ತಗದ್ರು ಅಂತ ಕೇಳಿದ್ರೆ ಹೌದು ಮಗಳ ಗೌರಾದೇವಿ ಹ ವರ ತನ್ನಷ್ಟಕ್ಕೆ ತಾನೇ ಪಸಂದ್ ಮಾಡಿಕೊಂಡ್ರು ಯಾರಿಗೆ ಹೌದು ಮಾದನ್ನ ಕಿಲ್ಲಾರ ಮೇ ಸುತ್ತ ಭೂಮಿ ಭೂಮಿಯೊಳಗ ಹೋಗಿ ಹಾ ಅವ್ರ ಹುಣಸಿನ ಬಣ್ಣದ ಕೆಳಗ ಕಿಲ್ಲಾರ ತೆರವಿದಾಗಿ ಹೌದು ನಾನೇ ವರ ಪಸಂದ್ ಮಾಡ್ಕೊಂಡು ಮಾತ್ ಹೋಗಿ ತಂದಿಗೆ ಹೇಳ್ತಾಳ ತಂದಿ ಬಂದು ನೋಡಿದ ಕರ ವಯಸ್ಸಾ ಎರಡು ಪೇರ್ ಆಯ್ತು ಹೌದು ಯಾಕಂದ್ರೆ ನೇರವಾಗಿ ವಿಷಯ ಮಾತಾಡಬೇಕಾಗ್ಯದ ಹಾ ವಯಸ್ಸಿನ ಮೇಲೆ ತಂದೆ ಮನಸ್ಸು ಮಾಡಿ ಮಗಳಿಗೆ ಕೊಡ್ಲಿಲ್ಲ ಹೌದು ಅವನಿಗೆ ಮಾಡ್ಕೊತೀನಿ ಅಂತ ಹೇಳಿ ಮಗಳ ಬರ ಹಠ ಹಿಡ್ದಕಾರ ಹಾ ಹೊರ್ಸಲು ದಾಟಿ ಹೋದ ಮಗಳು ಹಳ್ಳಿ ಮನಿಯೊಳಗ ಬರೋದಿಲ್ಲ ಅಂತ ಹೇಳಿ ಹೌದು ತಂದು ಹೇಳ್ತಾನ ಹ ಯಾರು ನಳಿ ದೇಗಾಯಿ ಗೌಡ ಹೇಳಿದ ಮಾತನ್ನ ಮೀರಿ ಹಾ ಹೊರ್ಸಲ್ ದಾಟಿ ಅವನೇನ ಲಗ್ಗನ್ ಆಗ್ತೀನಿ ಹೇಳಿ ಯಾರು ಹೋದ್ರು ಯಾರಿಪ್ಪ ನಳಿ ದೇಗಾಯಿ ಗೌಡ್ರ ಮಗಳು ಗೌರಾದೇವಿ ಹೋದಳು ಹೌದು ಹೋದ ಹೊತ್ತಿನೊಳಗ ಪೀರ ಕುದರಿ ಹತ್ತಿ ಬರ್ತಿದ್ದ ಹಾ ಕುದರಿ ಹತ್ತಿ ಬರುವ ಹೊತ್ತಿನೊಳಗ ಪೀರ ಭಾಷ್ಯಾಗ ಭೇಟಿ ಆಗಿ ಹೌದು ಹಿಂಗ ಆಗಿರ್ತಕ್ಕಂತ ಘಟನೆಯನ್ನ ಪೀರ ಭಾಷ್ಯಾಗ ಹೇಳದಕ್ಕಾರ ಹಾ ಭಾಷ್ಯ ಗೌಡರಿಗೆ ಹೇಳೋಣ ಆ ನಳಿ ದೇಗಾಯಿ ಗ್ರಾಮದ ಎಲ್ಲಾ ಗುರು ಹಿರಿಯರಿಗೂ ಹೇಳ ಹೌದು ಲಗ್ನ ಹಾ ಹಾ ಗೌಡ್ರ ಯಾವಾಗ ಮಗಳು ಹೊರಸಲ ದಾಟಿ ಹೋಗ್ಯಳ ಅಂದ್ರೆ ಮೀರಿ ನಾವು ಲಗ್ನಕ್ಕೆ ಬರುತ್ತೆ ಸ್ವೀಕಾರ ಮಾಡ್ಕೊಳ್ಳುದಿಲ್ಲ ಗೌಡ್ರೇಳ್ ಗೌಡ್ರ ತರಪಿಗಾಗಿ ಊರ ಜನ ಯಾರು ಲಗ್ನಕ್ಕೆ ಬಂದಿಲ್ಲ ಅವಾಗ ಪೀರ ಭಾಷಾ ಏನ್ ಅಂತ ಕೇಳಿದ್ರ ಹೌದು ನೂಲು ಸುತ್ತಾಗ ಆ ಹಿಡಿಯಾಕ ಕಳಸಿಗಿತ್ತಿ ಕಳಸ ಆಗ್ಯಾರ ಯಾಕೆ ಒಬ್ಬಾಕಿ ಬರ್ಬೇಕಿತ್ತು ಅಂತ ಹೇಳಿ ವಿಚಾರ ಮಾಡ್ತಾನ ಹೌದು ಯಾರು ಪೀರ ಭಾಷಾ ನೂಲು ಸುತ್ತು ಹೊತ್ತಿನೊಳಗ ತಂಗಿಯಾಗಿ ಒಬ್ಬಕ್ಕೆ ಕಳ ಅವರ ಅವರೇ ಒಬ್ಬಕ್ಕೆ ಹೆಣ್ಮಗಳು ಬಂದು ಹೌದು ಆರತಿಗೆ ಹಿಡಿದೊಂದು ಸಾಂಪ್ರದಾಯ ಪದ್ಧತಿ ಅದ ಮೂಲದಿಂದ ಹಿರಿಯರು ಮಾಡ್ಕೊಂಡು ಬಂದಾರ ಹೌದು ಹಂಗ ಹಿಂದೂ ಧರ್ಮದ ಸಾಂಪ್ರದಾಯ ಪ್ರಕಾರ ಲಗ್ನ ಲಗ್ಗನ ಮಾಡಾಕತ್ತೀನಿ ಕರೇ ಹ ಆರುತ್ತಿಗೆ ಹಿಡಿಯಾಕ ಗೌಡರ ದರ್ಪದಿಂದ ಯಾರೂ ಹೆಣ್ಮಕ್ಳು ಬರ್ಲಿಲ್ಲ ತಿಳ್ಕೊಂಡು ಹೌದು ಪೀರಭಾಷ್ಯನ ಮಗಳಾಗಿರ್ತಕ್ಕಂತ ಆಶಾದ್ ಬಿ ಬೇಗಮ್ಮನನ್ನ ಕರೆಸಿ ಮಾಧುಲಿಂಗನ ಲಗ್ನದೊಳಗ ನೂಲು ಸುತ್ತ ಒಳಗ ಆರೂತಿಗೆ ಹಿಡಿದಾಳ ಹೌದು ಹೌದು ಮಗಳ ಬಿ ಬೇಗಮ್ಮ ಮಗಳ ಆವೃತ್ತಿಗೆ ಹಿಡ್ದಾಳ ಆ ದಂಡಿ ಕಟ್ಟಕೊಂಡ ಆರತಿಗೆ ಯಾವಾಗ ಆಸಾದ್ ಬಿ ಬೇಗಮ್ಮ ಹಿಡ್ದಾಳಲ್ಲ ತಂಗಿ ಮಾತನ್ನ ಸ್ವೀಕಾರ ಅಣ್ಣ ಅಣ್ಣಿ ಆಸಾದ್ ಬಿ ಬೇಗಮ್ಮ ಸ್ವೀಕಾರ ಮಾಡ್ಯಾಳ ಹೌದು ಅಣ್ಣ ತಂಗಿ ಬಾಂಧವ್ಯ ಆಗ್ಯದತ್ತ ತಿಳ್ಕೊಂಡು ಹ ಕೇಳಿದ್ರ ವೀರ ಭಾಷಣ ಮಣಿ ಒಳಗಾರೆ ಆಯ್ತು ಆಸಾದ್ ಬಿ ಬೇಗಮ್ಮನ ಮಣಿ ಒಳಗಾರೆ ಅವನ ಅರಸಿನ ನೀರು ಐದೂನು ತಗದಾರ್ ಅಂತ ಹೇಳಿ ಹೌದು ಇದು ಸಿದ್ಧಾಂತ ನಮ್ಮಲ್ಲಿ ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಉತ್ತರದ ಹಸಾದಿ ಬಿ ಬೇಗಮ್ಮ ಪೀರ ಭಾಷ್ಯ ಎರಡು ಮಂದಿಗೆ ಬಿಟ್ಟು ಯಾರು ಇತ್ತಪ್ಪ ಅಂತಂದ್ರೆ ನಮ್ಮ ಪ್ರಶ್ನೆ ಉತ್ತರ ಇದು ತಪ್ಪೈತಿ ಇದು ಇವ್ರಿಬ್ಬರನ್ನ ಬಿಟ್ಟು ಬ್ಯಾರೇನೆ ಐತಿ ಅಂತಕ್ಕಂಥದು ಹೌದ ನಂಗ ನಮ್ಮ ಮೂಲ ಅವರು ಹೌದು ಯಾಕಂದ್ರೆ ಯೂಟ್ಯೂಬ್ ಐತಿ ಇಲ್ಲಿ ಹ ಯೂಟ್ಯೂಬ್ ದಿಂದ ಜಗತ್ತಿನ ತುಂಬಾ ಹೋಗ್ತದ ಹೌದು ಅವರು ಸಹಿತ ಒಪ್ಪಂಗ್ ಉತ್ರ ಹೇಳಿದ್ರಂದ್ರ ಸರ್ ನಮ್ದೇನ್ ಇದಕ್ಕೆ ಇಲ್ಲ ಹಾ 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 ಇದು ಆಶಾದ್ ಬಿ ಬೇಗಮ್ಮ ತಂಗಿಯಾಗಿ ಬಂದು ಹೌದು ಆರುತಿಗೆ ಇವಾಗ ಹಿಡ್ದಾಳ ಆರುತಿಗೆ ಹಿಡ್ದ ಅಣ್ಣನಾಗಿ ತಂಗಿಯನ್ನು ಸ್ವೀಕಾರ ಮಾಡಿಕೊಂಡಂತ ಹೇಳಿ ಹೇಳಿ ಬೇಗಮ್ಮನ ಮನಿಯೊಳಗು ಕೂಡ ಅರಿಶಿನ ನೀರು ತಗದಾರಂತ ಹೇಳಿ ಹಿರಿಯರು ಹೌದು ಇದು ನಮ್ಮ ಮತ್ತಿಗೆ ಎಷ್ಟು ಮುಟ್ಟದ ಇಟ್ಟವ್ರು ಕೇಳಿರ್ತಕ್ಕಂಥ ಘರ್ಷಣೆಗೆ ನೇರವಾಗಿ ಉತ್ತರ ಒಂದು ಘರ್ಷಣೆ ಅವ್ರಿಗೆ ಲಡ್ಡು ಮುತ್ತ ರೊಟ್ಟಿಯನ್ನು ಬೀಸಿ ಯಾರ ತೋಟದಲ್ಲಿ ಮಳೆಯನ್ನ ಕರೆದ ಅಂತಕ್ಕಂಥ ಮತ್ತನ್ನು ಕೇಳಿ ಹೌದು ಹಿಂಗೇ ನೇರವಾಗಿ ಲಡ್ಡು ಮುತ್ತವ್ರು ಹೊಲದೊಳಗ ಇಂಥವ್ರ ತೋಟದೊಳಗ ನಮ್ಮ ಅಪ್ಪ ಬಿ ಒಪ್ಪಬೇಕು ಹೌದು ಹೌದು ಇರ್ಲಿಲ್ಲ ಅಂದ್ರಾಳದೊಳಗೆ ಕೇಳಿನಲ್ಲ ಕಮಿಟಿ ಹಿರಿಯರ ಕೈಯೊಳಗೆ ಇಂತಾದೆ ಕಂಡಾಳದೊಳಗೆ ಕೇಳಿನಿ ಅಂತ ಹೇಳಿ ಮರು ಒಳಗ ಉತ್ತರ ಹೇಳಿ ಕಂಡ್ಯಾಳ ಕೊಡ್ತೀನಿ ಸರ್ ನಮ್ಮ ಪಾಳೆ ಮುಗದ ನಮ್ಮ ಮುರುಗುಂಡಿ ಕಲಾವಿದ್ರ ಪಾಳೆ ಹೊಕ್ಕ ನಮ್ಮ ರಮ್ಮಣ್ಣ ಕೊಪ್ಪಳ ಕೊಪ್ಪಳ ಹ ಹ ಹೆಂಗತ್ತ ಕೇಳಿದ್ರ ಹೆಂಗ್ರಿಪ್ಪ ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರಗೆ ಕೊಟ್ಟದ್ದು ಕೆಟ್ಟಿತ್ತಿನ ಬೇಡ ಮುಂದೆ ಕಟ್ಟಿಟ್ಟು ಬುತ್ತಿ ಸರ್ವದನ್ನ ತಿಳ್ಕೊಂಡು ಹೌದು ಹೌದು ಇಪ್ಪತ್ತೊಂದು ಕಲಾಕಣಿಕೇನು ಕೊಟ್ಟಾರ ಹಾ ಅರಕೆರೆ ಮೋಕ್ಷದ ಗುರುಗೌರಿ ಸೋಮೇಶ್ವರ ಮಾಯದ ಮಗ ಮಾಧುಲಿಂಗ ತೇರ್ವಾಡ ಮಂಗರಿದ್ದ ಕರ್ಣಿ ಮಲ್ಕಾರ್ಸಿದ್ದ ಹೌದು ಮಲಕಾರೋಣ ಮಾಸಿದಪ್ಪ ಕರಿಮ್ಮ ದೇವಿ ದುರ್ಗಮ್ಮ ತಾಯಿ ಹಾಲು ಸಿದ್ದೇಶ್ವರ ಹಾ ಮಾಲಿಂಗರಾಯ ಕರೆಸಿದ್ದೇಶ್ವರ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಹೌದು ಆ ಕರೆಸಿದ್ದನ ಪಾದಲ್ಲಿ ಬಿಡ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತೇನೆ ಹೌದು ಹೌದು రొక్క ah. కొటరు <night>